B J P, Congress, J D S ಎಲ್ಲ ಪಕ್ಷಗಳು ಕೂಡ ಅಧಿಕಾರವನ್ನು ಮಾಡಿ ಈ ಭಾಗದಲ್ಲಿ ಏನು ಜನರಿಗೆ ಮೂಲಭೂತವಾಗಿ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ಅದನ್ನು ಒದಗಿಸ್ಕೊಳ್ಳುವಲ್ಲಿ ವಿಫಲತೆ ಆಗಿದ್ದಾರೆ.
ಪ್ರಜೆಗಳು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಓಟಿನ ಹಕ್ಕನ್ನು ತಿಳ್ಕೊಂಡು ಓಟ್ ಮಾಡದಿರೋ ಕಾರಣ ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಲ್ಲ ಅಂಥವ್ರಿಗೆ ಓಟನ್ನು ಮಾಡ್ತಾರೆ.
ಅಭಿವೃದ್ಧಿಯನ್ನು ಮಾಡಬೇಕು, ಅದನ್ನು ಇಲ್ಲಿವರೆಗೂ ಗೆದ್ದಂಥ ಯಾವುದೇ ಲೋಕಸಭಾ ಸದಸ್ಯರು ಸಂಪೂರ್ಣವಾಗಿ ವಿಫಲತೆಯನ್ನು ಮಾಡಿದ್ದಾರೆ.
ಇಲ್ಲೇನು ಪ್ರಜಾಪ್ರಭುತ್ವನೇ ಇಲ್ಲ. ಇವ್ರ ಮೇಲೆ ಕಾಂಗ್ರೆಸ್ ಅವ್ರ ಮೇಲೆ ಬಿ ಜೆ ಪಿ ಹೇಳ್ತಾರೆ, ಬಿ ಜೆ ಪಿ ಮೇಲೆ ಕಾಂಗ್ರೆಸ್ ಹೇಳ್ತಾರೆ, ಇವರಿಬ್ಬರು ಹುದ್ದೆ ಮೇಲೆ ಬಂದು ದಳದವ್ರು ಹೇಳ್ತಿದ್ರು, ದಳದವ್ರನ್ನ ಹೋಗಿ ದಳ ಎಸ್ ಅನ್ನೋದನ್ನ ಬಿಟ್ಟು ಈಗ ಅವರು ಬಿ ಜೆ ಪಿ ಒಳಗಡೆ ಸೇರ್ಕೊಂಡಿದ್ದಾರೆ.
ಒಮ್ಮೆ ನೀವು ಮತದಾನವನ್ನು ಕೊಡಬೇಕು ಅಂತೇಳಿ ಈ ಎಲ್ಲ ಕ್ಷೇತ್ರದ ಮತದಾರರಲ್ಲಿ ನಾನು ಮನವಿ ಮಾಡಿಕೊಡ್ತೇನೆ.
ಭಾರತದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ ನಡೆಯುತ್ತಿದೆ. ಅಂದ್ರೆ ಲೋಕಸಭೆಗೆ ಚುನಾವಣೆಗಳು ನಡೆಯುತ್ತಿದೆ. ದೇಶಾದ್ಯಂತ ನಾಮಪತ್ರಗಳ ಸಲ್ಲಿಕೆ ಆರಂಭವಾಗಿದೆ. karnataka ದಲ್ಲಿ ಮೊದಲನೇ ಹಂತದ ಚುನಾವಣೆಗೆ ನಾಮಪತ್ರಗಳ ಸಲ್ಲಿಕೆ ಆರಂಭವಾಗಿದೆ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಗಮನವನ್ನು ಸೆಳೆಯುತ್ತಿರುವಂತಹ bangaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ಪಿಯಿಂದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ನಾಮಪತ್ರವನ್ನ ಕೃತಕ ಆನೆಯ ಮೂಲಕ ಆಗಮಿಸಿ ನಾಮಪತ್ರವನ್ನ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಬಿಎಸ್ಪಿಯ ಮುಖಂಡರಾದಂತಹ ಮಾರಸಂದ್ರ ಮುನಿಯಪ್ಪನವರು ಉಪಸ್ಥಿತರಿದ್ದರು. ಹಾಗೆ ಅಪಾರ ಸಂಖ್ಯೆಯಲ್ಲಿನ ಬಿಎಸ್ಪಿಯ ಬೆಂಬಲಿಗರು, ಕಾರ್ಯಕರ್ತರು ಅದ್ದೂರಿಯಾದಂತಹ ಮೆರವಣಿಗೆಯ ಮುಖಾಂತರ ಆಗಮಿಸಿ ರಾಮನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರವನ್ನ ಪ್ರತಿನಿಧಿಸಿರುವಂತಹ ಬಿಜೆಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆಡಿಎಸ್ ಆಗಲಿ ಯಾವುದೇ ಶಾಶ್ವತವಾದಂತಹ ಯೋಜನೆಗಳನ್ನ ಈ ಕ್ಷೇತ್ರಕ್ಕೆ ತಂದುಕೊಟ್ಟಿಲ್ಲ. ಹಾಗಾಗಿ ಈ ಬಾರಿ ನನಗೆ ಒಮ್ಮೆ ಅವಕಾಶವನ್ನ ಕೊಡಬೇಕು ಅಂತೇಳಿ ಬಿಎಸ್ಪಿಯ ಅಭ್ಯರ್ಥಿ ಆಗಿರುವಂತ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ಮತದಾರರಲ್ಲಿ ವಿನಂತಿ ಮಾಡಿದ್ದಾರೆ. ಅವರು ಅದ್ದೂರಿಯಾದಂತಹ ಮೆರವಣಿಗೆಯೊಂದಿಗೆ ಆಗಮಿಸಿ ನಾಮಪತ್ರ ಸಲ್ಲಿಸಿದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಜನಗಳ ಬೆಂಬಲದೊಂದಿಗೆ ನಾಮಪತ್ರವನ್ನು ಸಲ್ಲಿಸುವ ಹೋಗ್ತಾ ಇದ್ದಾರೆ. ದಯಮಾಡಿ ಎಲ್ಲರ ಆಶೀರ್ವಾದ. ಹಾಗೆ ರಾಜ್ಯ ಸಮಿತಿಯ ಎಲ್ಲ ನಾಯಕರುಗಳು ಕೂಡ ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ದಯಮಾಡಿ ಎಲ್ಲರೂ ಹಿಂದೆ ಸಾವಧಾನವಾಗಿ ಬರಬೇಕು.
ಹೌದು, ಅರೆ ಇದೇನಿದು ಆನೆ ಮೇಲೆ ಕುಳಿತೆ ಇವರು ನಾಮಪತ್ರ ಸಲ್ಲಿಸೋದಕ್ಕೆ ಬರ್ತಿದ್ದಾರಾ ಅಂತ ಅನ್ಕಂಡ್ರಾ? ಹೌದು, ಇದು ಕೃತಕವಾದಂತಹ ಆನೆ, ಬಿ ಎಸ್ ಪಿಯ ಗುರುತಾಗಿರುವಂತಹ ಆನೆಯ ಮೇಲೆಯೇ ಇವರು ನಾಮಪತ್ರವನ್ನ ಸಲ್ಲಿಸೋದಕ್ಕೆ ಆಗಮಿಸಿದ್ರು. ಆನೆ ಮೇಲೆ ಬಂದು ರಾಮನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ನೆರೆದಿದ್ದ ಕಾರ್ಯಕರ್ತರನ್ನ ಮುಖಂಡರುಗಳು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಬೇರೆ ಪಕ್ಷದವ್ರಿಗೆ ಚುನಾವಣೆ ಬಂತು ಅಂದ್ರೆ ಹಬ್ಬ, ಒಂದು ದಿನದ ಹಬ್ಬ, ಕೆಲವ್ರಿಗೆ ಒಬ್ಬರಿಗೆ ಕೆಲವ್ರಿಗೆ ಒಂದು ತಿಂಗಳ ಹಬ್ಬ, ಗೆದ್ದವನ್ಗೆ ಐದು ವರ್ಷ ಹಬ್ಬ. ಯಾಕೆಂದ್ರೆ ದುಡ್ಡು ಮಾಡೋದಷ್ಟೇ, ಬೇರೆ ಇನ್ನೇನೂ ಇರಲ್ಲ ಅದ್ರೊಳಗಡೆ. ಆದ್ರೆ ಬಹುಜನ ಸಮಾಜ ಪಕ್ಷ ಇದೆಯಲ್ಲ, ಇದು ಇದು ಬಹಳ ಅತ್ಯಂತ ಪವಿತ್ರವಾದಂತ ಒಂದು ಚಳವಳಿ ಇದು. ಏನು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅನ್ನೋ ಪುಸ್ತಕವನ್ನ ರಚನೆ ಮಾಡಿ ಈ ದೇಶದ ಪ್ರಧಾನಮಂತ್ರಿಗೆ, ಮುಖ್ಯಮಂತ್ರಿ ಕೈಗಳಿಗೆ ಕೊಟ್ಟು, ಅವ್ರ ಜೊತೆಗೆ ಕಾರ್ಯಾಂಗ, ಈಗ ಇಲ್ಲಿ ಡಿ ಸಿ ಆಫೀಸಲ್ಲಿ ಇರ್ತಕ್ಕಂತ ಡಿ ಸಿ ಸಾಹೇಬರಿಂದ ಹಿಡ್ಕೊಂಡು ಪೊಲೀಸ್ ಆಫೀಸರ್ಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಜನಗಳ ಸೇವೆ ಮಾಡ್ರಪ್ಪ ಅಂತ ಬರ್ದಿದ್ದಾರೆ. ಪ್ರಧಾನಮಂತ್ರಿ ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, M L A M P ಆಗ್ಲಿ, ಡಿ ಸಿ ಆಗಿರು, ನೀನು ಎಸ್ ಪಿ ಆಗಿರು, ಪೊಲೀಸ್ ಅಧಿಕಾರಿ ಆಗಿರು, ಗ್ರಾಮ ಪಂಚಾಯತಿ ಮೆಂಬರ್ ಆಗಿರು, ನೀನು ಜನಗಳ ಸೇವೆ ಮಾಡಕ್ಕೆ ನಿನಗೆ ಈ ತರದೊಂದು ಪವರ್ನ ಕೊಟ್ಟಿದ್ದೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪುಸ್ತಕದಲ್ಲಿ ಬರೆದಿಟ್ಬಿಟ್ಟು ಹೋಗಿದ್ದಾರೆ. ಇವರು ಏನ್ ಸೇವೆ ಮಾಡ್ಬೇಕು ಅಂದ್ರೆ ಎರಡೇ ಎರಡು ಕೆಲಸ ಮಾಡ್ಬೇಕು. ಇವ್ರಿಗೆ ಬೇರೆ ಏನು ಕೆಲಸ ಕೊಟ್ಟಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನ್ ಕೆಲಸ ಅದು ಅಂದ್ರೆ, ಮೊದಲನೇದಾಗಿ ಭಾರತ ದೇಶದಲ್ಲಿ ಎಲ್ಲಾ ಜಾತಿಯಲ್ಲೂ ಕೂಡ ಬಡವರು ತುಂಬಿ ತುಳುಕ್ತಾ ಇದ್ದಾರೆ. ಕೆಲವ್ರಿಗೆ ಭೂಮಿ ಇದೆ, ಕೆಲವ್ರಿಗೆ ಭೂಮಿ ಇಲ್ಲ, ಕೆಲವ್ರಿಗೆ ಕಡಿಮೆ ಭೂಮಿ ಇದೆ, ಕೆಲವ್ರಿಗೆ ಜಾಸ್ತಿ ಭೂಮಿ ಇದೆ, ಕೆಲವರು ಸಿಕ್ಕಾಪಟ್ಟೆ ಶ್ರೀಮಂತರು, ಕೆಲವರು ತುಂಬಾ ಬಡವರು, ಕೆಲವ್ರಿಗೂ ಊಟಕ್ಕೂ ಗತಿ ಇಲ್ಲ, ಬಟ್ಟೆಗೂ ಗತಿ ಇಲ್ಲ, ಮನೆ ಇಲ್ಲ, ಭೂಮಿ ಇಲ್ಲ.
ನಿಮ್ಮನ್ನ ಗೆಲ್ಸಿ ಕಳ್ಸಿದ ಮೇಲೆ ಈ ಬಡವರು ಅಂತ ಏನಿದಾರೋ ಇವ್ರ ಬಡತನವನ್ನ ನೀವೆಲ್ಲರೂ ಸೇರ್ಕೊಂಡು ಹೋಗ್ಲಾಡಿಸ್ಬೇಕು. ಅದು ಭೂಮಿ ಇಲ್ದವ್ರಿಗೆ ಭೂಮಿ ಕೊಡ್ರಿ, ಭೂಮಿ ಇರೋರ್ಗೆ ಬೆಂಬಲ ಬೆಲೆ ಕೊಡ್ರಿ, ಸಾಲ ಕೊಡ್ರಿ, ಬಡ್ಡಿ ರಹಿತವಾದಂತ ಸಾಲ ಕೊಡ್ರಿ, ಓದ್ಕೊಂಡಿರ್ತಕ್ಕಂಥವ್ರಿಗೆ ಕೆಲಸ ಕೊಡ್ರಿ. ನಿಜನಾ? ಈ ಎರಡು ಕೆಲಸ ಮಾಡಿದ್ರೆ ಸಾಕು. ಓದ್ಕೊಳ್ದೆ ಇರ್ತಕ್ಕಂಥವ್ರಿಗೆ ಒಂದ್ ಹತ್ತತ್ತು ಎಕರೆ ಭೂಮಿ ಕೊಟ್ಬಿಟ್ಟು, ಓದಿರ್ತಕ್ಕಂಥವ್ರಿಗೆ ಹತ್ತನೇ ಕ್ಲಾಸ್ ಓದಿರ್ಲಿ, ಪಿ ಯು ಸಿ ಓದಿರ್ಲಿ, ಡಿಗ್ರಿ ಓದಿರ್ಲಿ, ಅವ್ರ ಕೈಗೆ ಒಂದು ಗೌರ್ಮೆಂಟ್ ಕೆಲಸ ಕೊಟ್ಬಿಟ್ರೆ ಈ ದೇಶದ ತೊಂಬತ್ತು ಭಾಗ ಬಡತನ ಹೊರಟೋಗುತ್ತೆ. ನಿಜನಾ? ಇಲ್ಲ ಯಾರು ಹತ್ತು ಎಕರೆ ಭೂಮಿ ಇರೋರು ಇದ್ರಿ ಕೈ ಎತ್ತಿ? ಯಾರು ಇಲ್ಲ ತಾನೆ? ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಣ್ಣ ನಿನಗೂ.
ಮಾಡಿಕೊಟ್ಟು ಒಂದ್ ಸಾವಿರ ರೂಪಾಯಿ ಕೊಡೋಣ ಐದು ವರ್ಷ ಕೊಡಲ್ಲ, ಎಂಡ ಕೊಡೋಣ ಐದು ವರ್ಷ ಕೊಡಲ್ಲ, ಸೀರೆ ಕುರ್ಸ ಕೊಡೋಣ ಐದು ವರ್ಷ ಕೊಡಲ್ಲ, ಬಿರಿಯಾನಿ ಕೊಡೋಣ ಐದು ವರ್ಷ ಕೊಡಲ್ಲ. ಅದೇ ತರ ಇವ್ರು ಒಳ್ಳೆಯವ್ರ ಕೆಲಸ ಮಾಡಂಗಿದ್ರೆ ಕುಕ್ಕರ್ ಹಾಕಿ ಕೊಡ್ತಾರೆ, ಸೀರೆ ಕುರ್ಸ ಹಾಕಿ ಕೊಡ್ತಾರೆ, ಐನೂರು ಸಾವಿರ ಹಾಕಿ ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಅಣ್ಣ ತಮ್ಮಂದಿರ್ದು ಇಪ್ಪತ್ತು ವರ್ಷದಿಂದ ಎರಡು ಎಕರೆ ಜಮೀನು ಅಷ್ಟೇ. ಇವತ್ತು ಸಾವಿರ ಸಾವಿರ ಕೋಟಿ ಇದೆ ಅಂತ ತೋರಿಸ್ತಾವ್ರಲ್ಲ, ತೋರಿಸ್ತಾ ಇರೋದ್ರಿಂದ ಎಷ್ಟು ಸಾವಿರ ಕೋಟಿ ಇದೆ. ಅದರಿಂದ ಇವತ್ತು ಈ ಡಿ ಕೆ ಶಿವಕುಮಾರ್ ತಮ್ಮ ಆಗ್ಲಿ ಅಣ್ಣ ಆಗ್ಲಿ ಈ ಜಿಲ್ಲಾವನ್ನ ಲೂಟ್ ಮಾಡಿದ್ರೆ ಲೂಟ್ ಕೊಡ್ರಿ ಇವರು ಕಂಪ್ಲೀಟ್. ಏನಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ಕಲ್ಲನ್ನ, ಜಲ್ಲಿನ, ಮಳೆನ, ಜಮೀನ ಎಲ್ಲ ಲೂಟ್ ಮಾಡಿ ಕೊಟ್ಟು ಹೋಗ್ಯವ್ರೆ. ಯಾವುದೇ ಸ್ಟೇಷನ್ ಜನ ಹೋಗಕ್ಕಾಗಲ್ಲ, ತಾಲೂಕುಗಳಿಗೆ ಹೋಗಕ್ಕಾಗಲ್ಲ, ಡಿ ಸಿ ಆಫೀಸ್ಗೆ ಹೋಗಲ್ಲ. ಇಂಥವ್ರನ್ನೇ ಮತ್ತೆ ಮತ್ತೆ ಗೆಲ್ಸಿ ಕಳಿಸಿದ್ರೆ ನಮ್ಮಂತ ತಿಳುವಳಿಕೆ ಜನ ಇನ್ಯಾರು ಇಲ್ಲ ಅಂತಕ್ಕಂಥ ನಾವು ತಿಳ್ಕೊಬೇಕಾಗ್ತದೆ. ಅದೇ ತರ ಇವತ್ತು ಏನು ಡಾಕ್ಟರ್ ಮಂಜುನಾಥ್ ಅವರು, ಅವರ ಮಾವ ಪ್ರಧಾನಮಂತ್ರಿ, ಬಾಮೈದ ಸಿ ಎಂ, ಇನ್ನೊಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು, ಅವ್ರ ಮನೆಗೆ ಆರೇಳು ಜನ ಇದ್ದಾರೆ ಎಮ್ ಎಲ್ ಎಗಳು. ಆದ್ರೂ ತಿರ್ಗಾ ಅವರು ಬಂದು ಎಲೆಕ್ಷನ್ ನಿಂತಿದ್ದಾರೆ. ಅದು ನಾವು ಎಲ್ಲಿವರೆಗೂ ನಮ್ಮ ಓಟನ್ನ ಮಾರಾಟ ಮಾಡ್ತೀವಿ ಅಲ್ಲಿವರೆಗೂ ತಗೊಳ್ಳೋರು ಇರ್ತಾರೆ. ನಾವೆಲ್ಲಿವರೆಗೂ ಸ್ವಾಭಿಮಾನದಿಂದ ಅಂಬೇಡ್ಕರ್ ಏನ್ ಹೇಳೋರೆ, ನಿನ್ನ ಓಟನ್ನ ಮಾರೋದು ನಿನ್ನ ಹೆಂಡತಿ ಮಾರ್ದಂಗೆ, ನಿನ್ನ ತಾಯಿನ ಮಾರ್ದಂಗೆ, ನಿನ್ನ ಮಗಳನ್ನ ಮಾರ್ದಂಗೆ, ಯಾವುದೇ ಕಾರಣದಿಂದ ನನ್ನ ಓಟನ್ನು ಮಾರಾಟ ಮಾಡಬೇಡಿ, ನಿಮ್ಮ ಓಟನ್ನ ನೀವೇ ಹಾಕೊಂಡು ಅಧಿಕಾರಕ್ಕೆ ಬಂದು ನನ್ನ ಸಂವಿಧಾನ ಜಾರಿ ಮಾಡಿ ಅಂತ ಹೇಳಿದ್ದಾರೆ. ಅದು ಸರಿನಾ ಅಲ್ವಾ? ಅದನ್ನು ಫಾಲೋ ಮಾಡೋಕೆ ಬೇಡವಾ? ಅದರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಮೂವತ್ತೈದು ಕೋಟಿ ಎಸ್ ಸಿ ಎಸ್ ಟಿಗಳು, ನಲವತ್ತು ಕೋಟಿ ಒ ಬಿ ಸಿಗಳು, ಹದಿನೈದು ಕೋಟಿ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಇವರೆಲ್ಲ ಬಹುಜನರು. ಹಾಗಾಗಿ ನಾವು ದೇಶದೆಲ್ಲ ಗೊತ್ತಾಗಿಲ್ಲ, ರಾಜ್ಯದೆಲ್ಲ ಗೊತ್ತಾಗಿಲ್ಲ ಅಂದ್ರೂ ಕೂಡ ಅದನ್ನ ನೋಡಕ್ಕೆ ಬೇರೆ ಬೇರೆ ಜನ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ರಾಜ್ಯದಲ್ಲಿ ನೋಡಕ್ಕೆ ನಾವಿದ್ದೀವಿ. ರಾಮನಗರ ಜಿಲ್ಲೆದಲ್ಲಿ ಸುಮಾರು ಎಂಟು ಅಸೆಂಬ್ಲಿ ಬರ್ತದೆ. ಅದೇ ತರ ನಿಮ್ಮಲ್ಲಿ ನಾಲ್ಕು ಬರ್ತದೆ, ಈ ಕಡೆ ಬಂದು ಕೊಡಗಲ್ಲಿ ಬರ್ತದೆ, ಆರ್ ಆರ್.
ಹಾಗೆಯೇ ರಾಷ್ಟ್ರೀಯ ಪಕ್ಷಗಳಾದಂಥ ಬಿಜೆಪಿ ಮತ್ತು ಕಾಂಗ್ರೆಸ್ ವಿರುದ್ಧ ಮುಖಂಡರುಗಳು ಹರಿಹಾಯ್ದಿದ್ದು ಹೀಗೆ.
ಈ ದಿನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬಹುಜನ್ ಸಮಾಜ್ ಪಾರ್ಟಿಯ ಅಭ್ಯರ್ಥಿಯಾಗಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಆದ ನಾನು ಸ್ಪರ್ಧೆಯನ್ನು ಮಾಡಿದ್ದೇನೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಕ್ಷಕ್ಕೆ ಒಮ್ಮೆ ನೀವು ಮತದಾನವನ್ನು ಕೊಡಬೇಕು ಅಂತೇಳಿ ಈ ಎಲ್ಲ ಕ್ಷೇತ್ರದ ಮತದಾರರಲ್ಲಿ ನಾನು ಮನವಿ ಮಾಡಿಕೊಡ್ತೇನೆ. ಈಗಾಗಲೇ ಈ ಭಾಗದಲ್ಲಿ B J P, Congress, J D S ಎಲ್ಲ ಪಕ್ಷಗಳು ಕೂಡ ಅಧಿಕಾರವನ್ನು ಮಾಡಿ ಈ ಭಾಗದಲ್ಲಿ ಏನು ಜನರಿಗೆ ಮೂಲಭೂತವಾಗಿ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ಅದನ್ನು ಒದಗಿಸ್ಕೊಳ್ಳುವಲ್ಲಿ ವಿಫಲತೆ ಆಗಿದ್ದಾರೆ. ಮತ್ತು ಒಬ್ಬ ಎಂ ಪಿ ಆದರೆ ಏನು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಬೇಕು, ಅದನ್ನು ಇಲ್ಲಿವರೆಗೂ ಗೆದ್ದಂಥ ಯಾವುದೇ ಲೋಕಸಭಾ ಸದಸ್ಯರು ಸಂಪೂರ್ಣವಾಗಿ ವಿಫಲತೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಕರ್ತವ್ಯವನ್ನು ಕೂಡ ಮರೆತಿದ್ದಾರೆ. ಈ ಭಾಗದಲ್ಲಿ ಯಾವುದೇ ಕೂಡ ಇಲ್ಲಿ ಗೆದ್ದಂಥ ಕುಮಾರಸ್ವಾಮಿ ಇರ್ಬೋದು, ಈಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರು ಇರ್ಬೋದು, ಯಾವುದೇ ಶಾಶ್ವತವಾದ ಯೋಜನೆಗಳನ್ನು ಈ ಕ್ಷೇತ್ರಕ್ಕೆ ಇದುವರೆಗೂ ತಂದುಕೊಟ್ಟಿಲ್ಲ. ಕೇವಲ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಜನರಿಗೆ ಆಮಿಷಗಳನ್ನು ಕೊಟ್ಕೊಂಡು ಗೆದ್ದು ಬರ್ತಾ ಇದ್ದಾರೆ. ಹಾಗಾಗಿ ಇದು ಇತ್ತೀಚಿನ ದಿನಗಳಲ್ಲಿ ಜೊತೆಗೆ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕುಟುಂಬದ ರಾಜಕಾರಣ ಆಗಿದೆ. ಇವತ್ತು ಈ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನಿಂದ ಒಬ್ಬ ಅಣ್ಣ ಉಪಮುಖ್ಯಮಂತ್ರಿ, ಮತ್ತೊಬ್ಬ ಸಹೋದರ ಈ ಲೋಕಸಭಾ ಸದಸ್ಯ ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಕೂಡ ಮಾವ ಪ್ರಧಾನಿ ಆಗಿದ್ದರು, ಭಾವ ಇದೇ ಕ್ಷೇತ್ರದಲ್ಲಿ ಎಂಥದ್ದು ಎಂ ಪಿ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಮತ್ತೆ ಇವರು ಬಂದಿದ್ದಾರೆ. ಈ ಒಂದು ಭಾರತ ದೇಶದಲ್ಲಿ ಸಂವಿಧಾನಕ್ಕೆ ಮಾರಕವಾದ ಒಂದು ಕೆಲಸವನ್ನು ಇವತ್ತು ಕುಟುಂಬ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕುಟುಂಬ ರಾಜಕಾರಣಕ್ಕೆ ಒಂದು ನಾಂದಿಯನ್ನು ಮಾಡಬೇಕು ಅಂದರೆ ಇದು ಪ್ರಜಾಪ್ರಭುತ್ವ. ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಮತದಾರರು ಯಾರು ನಮಗೆ ಸೇವೆಯನ್ನು ಮಾಡ್ತಾರೆ ಅಂಥವರಿಗೆ ನೀವು ಮತವನ್ನು ಕೊಟ್ಟಾಗ ಮಾತ್ರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸಾಧ್ಯ ಆಗ್ತದೆ. ಹಾಗಾಗಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ನಾನು ಕಳೆದ ಮೂರು ಬಾರಿ, ಇದು ಎರಡನೇ ಬಾರಿ ಬಿ ಎಸ್ ಪಿಯಿಂದ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ಕ್ಷೇತ್ರದ ಎಂಟು ಕ್ಷೇತ್ರಗಳು ಕುಣಿಗಲ್.
ತಂದು ಕೆಲಸ ಮಾಡ್ತಕ್ಕಂಥ ಕೆಲಸ ಲೋಕಲ್ಗೆ ಎಮ್ ಎಲ್ ಎಗಾದರೆ ರಾಜ್ಯ ಮಟ್ಟದ್ದು ಮತ್ತು ಕ್ಷೇತ್ರದಿರ್ತದೆ. ಎಂ ಪಿ ಆದರೆ ರಾಜ್ಯ ಮತ್ತು ಜಗತ್ತಿನ ಮತ್ತು ಕ್ಷೇತ್ರದ ಪರವಾಗಿ ಕೂಡ ಅವ್ರು ಹೋರಾಟ ಮಾಡ್ತಂಥ ಮಕ್ಕಳನ್ನ ಮಾಡ್ಬೋದು. ಇವತ್ತು ದುರದೃಷ್ಟಕರ ಏನಪ್ಪ ಆಗಿದೆ ಅಂತ ಹೇಳಿದರೆ, ಈ ಜ ಪ್ರಜೆಗಳು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಓಟಿನ ಹಕ್ಕನ್ನು ತಿಳ್ಕೊಂಡು ಓಟ್ ಮಾಡದಿರೋ ಕಾರಣ ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಲ್ಲ ಅಂಥವ್ರಿಗೆ ಓಟನ್ನು ಮಾಡ್ತಾರೆ. ಅಂಥವ್ರು ಏನಪ್ಪ ಅಂತ ಹೇಳಿದ್ರೆ ತಮ್ಮ ತಮ್ಮ ಸ್ವಂತ ಕೆಲಸಗಳನ್ನು ಮಾಡೋದು, ಗಣಿಗಾರಿಕೆ ಅದು ಇದು, land grabbing, mines, granite, metre ಬಡ್ಡಿಗಳು, ಇಂಥ ಜನಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಒಂದು ಡೇಂಜರ್ ಅಂತ ನಾವು ತಿಳ್ಕೊಂಡಿದ್ದೀವಿ. ಈಗ ತಮಗೆಲ್ಲ ಗೊತ್ತಿದ್ದಂಗೆ karnataka ದಲ್ಲಿ ಇಪ್ಪತ್ತೈದು ಜನ ಎಂ ಪಿಗಳಿದ್ದಾರೆ ಬಿ ಜೆ ಪಿಯಿಂದ. ಕಾವೇರಿ ಇಶ್ಯೂ ಇರ್ಬೋದು, ಮೇಕೆದಾಟು ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಇಂಡಸ್ಟ್ರಿಯಲ್ ಪಾಲಿಸಿ ಇರ್ಬೋದು, ನಮಗೆ ಬರ್ತಕ್ಕಂಥ ಏನಿದೆ ಸುಂಕ ಇರ್ಬೋದು, ಈ ಯಾವುದ್ರ ಬಗ್ಗೆ ಕೂಡ ಅವರು ಚಕಾರ ಕೂಡ ಎತ್ತಾ ಇಲ್ಲ. ಅದೇ ಥರ ಈ ಕ್ಷೇತ್ರ ಅನ್ಕೂ ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವನೇ ಇಲ್ದಂಗೆ ಆಗಿದೆ. ತಮಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇದುವರೆಗೂ D K Shivakumar M L A ಆಗಿ, ಮಿನಿಸ್ಟರ್ಗಳಾಗಿ, ಎಲ್ಲ ಹಂತದ ಮಿನಿಸ್ಟರ್ ಆಗಿ, ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ಥರ ಡಿ ಕೆ ಸುರೇಶ್ ಅವರು ಕೂಡ ಇಲ್ಲಿ ಕನಕಪುರ, ಸಾತ್ನೂರು ಸುತ್ತಮುತ್ತ ಕೆಲಸಗಳನ್ನು ಅಭಿವೃದ್ಧಿಗಿನ್ನ ಅವರ ಅಭಿವೃದ್ಧಿ ಕೆಲಸಗಳನ್ನು ಜಾಸ್ತಿ ಮಾಡ್ಕೊಂಡವ್ರೆ. ಹಾಗಾಗಿ ಇವತ್ತು ಇವತ್ತು ಕಾಂಗ್ರೆಸ್ಸು ಐವತ್ತೈದು ವರ್ಷ ದೇಶ ರಾಜ್ಯವನ್ನು ಆಳಿದೆ. ಬಿ ಜೆ ಪಿ ಸುಮಾರು ಇದು ಸೇರಿ ಒಂದು ಹದಿನಾರು ವರ್ಷ ಆಳಿದೆ ದೇಶವನ್ನು. ಆದರೆ ಏನಾದರೂ ಒಂದು ಪ್ರಗತಿಪರವಾದ ಕೆಲಸಗಳನ್ನು ಮಾಡಿದಾರ ದೇಶದಾಗೆ, ರಾಜ್ಯದಲ್ಲಿ ಅಥವಾ ಕ್ಷೇತ್ರದಲ್ಲಿ ಅಂದರೆ ಅದು ಯಾವುದು ಕೂಡ ಕಾಣ್ತಾ ಇಲ್ಲ. ಹಾಗಾಗಲೇ ತಮಗೆಲ್ಲ ಗೊತ್ತಿದೆ ಈ ಹೆಂಗೆಂಗೆ ಇವರು ಎಲೆಕ್ಷನ್ ಗೆದ್ದಿತಾರೆ, ಹೆಂಗೆಂಗೆ ಆಯ್ಕೆಯಾಗಿ ಬರ್ತಾರೆ ಅಂದರೆ ಕಾಂಗ್ರೆಸ್, ಬಿ ಜೆ ಪಿ ಮತ್ತು ಇತರ ಪಕ್ಷಗಳಲ್ಲಿ ಬಿ ಫಾರಮ್ ತರಬೇಕಾದ್ರೆ ಇಪ್ಪತ್ತೈದು ಕೋಟಿ ಕೊಡಬೇಕು. ಅದೇ ಥರ ಗೆದ್ದಿತೀವಿ ಅನ್ಬೇಕಾದ್ರೆ ಐವತ್ತರಿಂದ ನೂರು ಕೋಟಿ ತೋ ಸೋಲಿಸ್ಬೇಕು, ತಂದು ತೋರಿಸ್ಬೇಕು. ಬಟ್ ನೂರು ಕೋಟಿ ಎಲ್ಲಿಂದ ಬರ್ತದೆ? ಈ ದೇಶದ ಬಂಡವಾಳಶಾಹಿಗಳಿಂದ ದುಡ್ಡು ತರ್ತಾರೆ, ಬಿ ಫಾರಮ್ ದುಡ್ಡು ಕೊಡ್ತಾರೆ. ಬಂಡವಾಳಶಾಹಿಗಳಿಂದ ದುಡ್ಡು ತರ್ತಾರೆ. ಮತದಾರರಿಗೆ ಎಂಡ, ಸಾರಾಯಿ, ಬೀರು, ಬ್ರ್ಯಾಂದಿ, ಕುಕ್ಕರು, ಲಿಕ್ಕರು ಇಂಥವೆಲ್ಲ ಕೂಡ ಕೊಟ್ಟು ಓಟನ್ನು ಪಡ್ಕೊತಾರೆ. ಮತ್ತು ಇನ್ನು ಐದು ವರ್ಷ ಅವರು ಕೈಗೆ ಸಿಕ್ಕಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇವತ್ತು ಏನು ಇವತ್ತು ಬಾಂಡು ಬಾಂಡಲ್ಲಿ ಒಬ್ಬರು ಬಿ ಜೆ ಪಿಯವ್ರು ಹೇಳ್ತಾರೆ ಶ್ರೀರಾಮಚಂದ್ರನ ರೀತಿ ನಾವು ಆಡಳಿತ ಕೊಡಬೇಕು, ಅಂಥ ಆಡಳಿತ ಬೇಕು ನಮಗೆ ಅಂತ ಮಾತಾಡ್ತಾರೆ. ಕಾಂಗ್ರೆಸ್ಸವ್ರು ಕೂಡ ಗಾಂಧಿ ಥರ ನಾವು ಇರಬೇಕು, ಗಾಂಧಿ ಥರದ ನಾವು ಸರ್ಕಾರಗಳನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಬಾಂಡಿನ ಮುಖಾಂತರ ಯಾರ್ಯಾರು ಎಷ್ಟು ಸಾವಿರ ಕೋಟಿಗಳನ್ನು ತಗೊಂಡಿದ್ದಾರೆ ಅನ್ನೋದನ್ನ ಈಗಾಗಲೇ ಮೀಡಿಯಾದವರು ತಾವೆಲ್ಲ ಹೇಳಿದ್ದೀರಾ, ಸುಪ್ರೀಂ ಕೋರ್ಟ್ ಹೇಳಿದೆ. ಹೀಗಿರೋವಾಗ ಇಂಥವ್ರನ್ನ ಆಯ್ಕೆ ಮಾಡಿ ಕಳಿಸೋದ್ರಿಂದ ಪ್ರಯೋಜನ ಆಗಲ್ಲ, ಅಭಿವೃದ್ಧಿ ಕೂಡ ಸಾಧ್ಯವಿಲ್ಲ. ಬಹುಜನ ಸಮಾಜ ಪಾರ್ಟಿ ಸ್ಟಾರ್ಟ್ ಆಗಿದ್ದರಿಂದ ಎಂಬತ್ನಾಲ್ಕರಿಂದ ಇವತ್ತಿನವರೆಗೂ ಕೂಡ ಸುಮಾರು ನಾವು ಉತ್ತರ ಪ್ರದೇಶದಲ್ಲಿ ನಾಲ್ಕು ಸಾರಿ ಸರ್ಕಾರ ಮಾಡಿದ್ವಿ. ತೊಂಬತ್ತೈದು, ತೊಂಬತ್ತೇಳು, ಎರಡು ಸಾವಿರದ ಎರಡು, ಎರಡು ಸಾವಿರದ ಏಳರಲ್ಲಿ. ಅಲ್ಲಿ ಅರವತ್ತು ವರ್ಷ ಮಾಡೋಕ್ಕಾಗದಂಥ ಕೆಲಸನ ಅಕ್ಕ ಮಾಯಾವತಿ ಅವರು ಮಾಡಿದ್ದಾರೆ. ಕರಪ್ಷನ್ ಸಂಪೂರ್ಣವಾಗಿ ಸ್ಟಾಪ್ ಮಾಡಿದರು. ಪಬ್ಲಿಕ್ ವರ್ಕ್ಸಲ್ಲಿ ದುಡ್ಡು ತಗೊಂತಾ ಇರಲಿಲ್ಲ, ಪಬ್ಲಿಕ್ ವರ್ಕ್ಸಲ್ಲಿ ಪೋಸ್ಟಿಂಗ್ ಪರ್ಮಿಷನ್ ತಗೊಂತಿರಲಿಲ್ಲ, ಕ್ರೈಮ್ ಜೀರೋ ಬಂದಿತ್ತು. ಸುಮಾರು ಒಂದೂವರೆ ಕೋಟಿ ಎಕರೆ ಭೂಮಿ ಎಲ್ಲ ಜಾತಿ ಬಡವರಿಗೆ ಹಂಚಿ ನಲವತ್ತು ಲಕ್ಷ ಕುಟುಂಬಕ್ಕೆ ನೀರಾವರಿ ಮಾಡಿಕೊಟ್ರು. ಅದೇ ಥರ ಪ್ರೈವೇಟಲ್ಲಿ ತರ್ಟಿ ಪರ್ಸೆಂಟ್ ರಿಸರ್ವೇಷನನ್ನು ಕೊಟ್ಟರು ಎಲ್ಲ ಜಾತಿಯ ಬಡವರಿಗೆ. ಅದೇ ಥರ ಕ್ರೈಮ್ ಜೀರೋ ಬಂದಿತ್ತು. ಈ ಥರ ನೂರಾರು ಯೋಜನೆಗಳನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಅವಕಾಶ ಕೂಡ ಇದೆ. ಹಾಗಾಗಿ ಈ karnataka ರಾಜ್ಯದಲ್ಲಿ ಕೂಡ ಈ ಕ್ಷೇತ್ರ ಎಸ್ಪೆಷಲಿ ತಮಗೆಲ್ಲ ಗೊತ್ತಿದೆ, ಇಲ್ಲೇನು ಪ್ರಜಾಪ್ರಭುತ್ವನೇ ಇಲ್ಲ. ಇವ್ರ ಮೇಲೆ ಕಾಂಗ್ರೆಸ್ ಅವ್ರ ಮೇಲೆ ಬಿ ಜೆ ಪಿ ಹೇಳ್ತಾರೆ, ಬಿ ಜೆ ಪಿ ಮೇಲೆ ಕಾಂಗ್ರೆಸ್ ಹೇಳ್ತಾರೆ, ಇವರಿಬ್ಬರು ಹುದ್ದೆ ಮೇಲೆ ಬಂದು ದಳದವ್ರು ಹೇಳ್ತಿದ್ರು, ದಳದವ್ರನ್ನ ಹೋಗಿ ದಳ ಎಸ್ ಅನ್ನೋದನ್ನ ಬಿಟ್ಟು ಈಗ ಅವರು ಬಿ ಜೆ ಪಿ ಒಳಗಡೆ ಸೇರ್ಕೊಂಡಿದ್ದಾರೆ.
ಈಗಾಗಲೇ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ನೇರವಾದಂತಹ ಹಣಾಹಣಿ ನಡೆಯುತ್ತಿದೆ. ಸದ್ದಿಲ್ಲದಂತೆ ಮತದಾರರನ್ನ ಬಿಎಸ್ಪಿಯು ಮುಟ್ಟುತ್ತಿದೆ ಮತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ನ ವೈಫಲ್ಯಗಳನ್ನು ಮತದಾರರಿಗೆ ವಿವರಿಸಿ ಮತ ಯಾಚನೆ ನಡೆಸುತ್ತಿದ್ದಾರೆ. ಇನ್ನು ಮತದಾರ ಪ್ರಭು ಯಾರ ಪರವಾಗಿ ತನ್ನ ಒಲವನ್ನು ತೋರಿಸ್ತಾರೆ ಎಂಬುದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.